ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ಇರುತ್ತೆ, ಸರ್ ನನಗೆ ಪುಸ್ತಕ ಹಿಡ್ಕೊಳಕ್ ಹೋದ್ರೇ ನನಗೆ ನಿದ್ದೆ ಬರುತ್ತೆ, ಬುಕ್ಸ್ ಅಂದರೆ ನನಗೆ ಆಗಲ್ಲ, ಏನೇನು ಸರ್ ನನಗೆ ವಿದ್ಯೆನೇ ತಲೆಗತ್ತಲ್ಲ ಅಂತೇಳಿ ಭಾಳಷ್ಟು ಜನ ವಿದ್ಯಾರ್ಥಿಗಳು ಮಾತಾಡೋದನ್ನು ನಾವು ಕೇಳಿದ್ದೇವೆ. ಈ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿಗೆ ಈ ಓದಿನ ಮಹತ್ವ ಏನು ಅನ್ನೋದನ್ನು ಅರ್ಥಕೊಳ್ಳದೆ ಹೋದರೆ ಅವನಿಗೆ ಟೋಟಲಿ ಬುಕ್ ಹಿಡಿಯೋಕೆ ಇಂಟ್ರೆಸ್ಟೇ ಬರಲ್ಲ, ನಾನು ಸ್ಟಡಿ ಮಾಡೋಕೆ ಇಂಟ್ರೆಸ್ಟೇ ಬರಲ್ಲ ಅವನಿಗೆ. ಓದಕ್ಕೆ ಕುತ್ಕೊಂಡಾದ್ರೆ ನಿದ್ದೆ ಬರುತ್ತೆ ಅಥವಾ ಓದಿದ್ದೆಲ್ಲ ಮರ್ತೋಗುತ್ತೆ, ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಅವನಿಗೆ. ಏನು ಓದಿದ್ರು ಕೂಡ ಅವನಿಗೆ ಮೈಂಡ್ಗೆ ಅದು ಮನಸ್ಸಿಗೆ ಹತ್ತುತ್ತಾ ಇರಲ್ಲ. ಸೊ ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ತುಂಬಾನೇ ಅವನು ತೊಂದರೆಯನ್ನು ಅನುಭವಿಸೋದನ್ನು ನೋಡ್ತೀವಿ. ಅದರಲ್ಲೂ ಎಸ್ಪೆಷಲಿ ಎಕ್ಸಾಮ್ ಟೈಮಲ್ಲಂತೂ ಕೂಡ ಸ್ಟೂಡೆಂಟ್ ಆದಂಥವ್ರು ತುಂಬಾನೇ ಟೆನ್ಷನ್ ಆಗಿ ಅವರು ಒದ್ದಾಡೋದನ್ನು ನಾವು ನೋಡಿದ್ದೀವಿ. ಅದಕ್ಕೇನಂದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಅವನು ಓದೋದಕ್ಕಿಂತ ಮುಂಚೆ ಅವನು ಈ ಪ್ರಶ್ನೆಗಳನ್ನು ಹಾಕೋಬೇಕಾಗತ್ತೆ. ಏನು ಪ್ರಶ್ನೆಗಳನ್ನು ಹಾಕೋಬೇಕಾಗತ್ತಪ್ಪ ಅವನು ಅಂತ ಹೇಳಿದ್ರೆ, ಮೊದಲನೇದಾಗಿ ಓದು ಯಾಕೆ ಬೇಕು ನನಗೆ, ಯಾಕೆ ನಾನು ಓದಬೇಕು ಅನ್ನೋದು ಅವನು ತಿಳ್ಕೋಬೇಕಾಗತ್ತೆ. ಅವಶ್ಯಕತೆ ಏನಿದೆ ನಾನು ಓದೋದು, ಅದು ಎರಡನೇ ಪಾಯಿಂಟು. ಆಮೇಲೆ ಓದಿದ್ರೆ ನನಗೆ ಏನು ಉಪಯೋಗ ಇದೆ, ಏನು ಉಪಯೋಗಕ್ಕೋಸ್ಕರ ನಾನು ಓದ್ತಾ ಇದ್ದೀನಿ. ಓಕೆ, ಆಮೇಲೆ ಜೀವನದಲ್ಲಿ ನಾನು ಓದಿದ್ದು ಎಲ್ಲೆಲ್ಲಿ ಉಪಯೋಗ ಆಗುತ್ತೆ ನನಗೆ ಅನ್ನೋದನ್ನ ವಿದ್ಯಾರ್ಥಿಯಾದವನು ತಿಳಿದುಕೊಳ್ಳದ ಹೊರತು ಅವನಿಗೆ ಖಂಡಿತವಾಗ್ಲೂ ವಿದ್ಯಾಭ್ಯಾಸ ಮಾಡೋಕ್ಕೆ ಅವನಿಗೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾವ ಅಭಿವೃದ್ಧಿಗಾಗಿ ಅಥವಾ ಯಾರಿಗೋಸ್ಕರ ನಾನು ಓದಬೇಕು, ಅಥವಾ ಯಾವ ಕೌಶಲ್ಯವನ್ನ, ಯಾವ ಸ್ಕಿಲ್ಲನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ನಾನು ಓದಬೇಕು ಅನ್ನೋದನ್ನ ವಿದ್ಯಾರ್ಥಿ ಅರ್ಥ ಮಾಡ್ಕೋಬೇಕಾಗತ್ತೆ. ಓಕೆ, ಆಮೇಲೆ ನಿನ್ನ ಕಲಿಕೆಯ ಉಪಯೋಗವನ್ನ ನೋಡಲು ನೀನು ಎಷ್ಟು ಕಾತುರನಾಗಿರುವೆ ಅನ್ನೋದನ್ನ ಅವನು ಮೊಟ್ಟ ಮೊದಲನೇದಾಗಿ ತಿಳ್ಕೊಬೇಕಾಗತ್ತೆ. ಏನು ನಾನು ಏನೇನು ಕಲ್ತ್ರೆ ಅದರಿಂದ ಏನೇನು ಅಡ್ವಾಂಟೇಜಸ್ ಇದೆ. ಈಗ ಉದಾಹರಣೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಈಗ ಒಂದು ಸ್ಕಿಲ್ಡ್ ಲೇಬರ್ಗೂ ಅನ್ಸ್ಕಿಲ್ಡ್ ಲೇಬರ್ಗೂ ತುಂಬಾ ಡಿಫರೆನ್ಸ್ ಇದೆ. ಈಗ ಉದಾಹರಣೆ ನೀವು ನೋಡ್ಬೋದು, ನಾನು ಜನರಲ್ ಆಗಿ ಹೇಳೋದಾದ್ರೆ, ಈಗ ಒಂದು ಮನೆ ಕಟ್ಟೋ ಮೇಸ್ತ್ರಿ ಇರ್ತಾರೆ. ಮನೆ ಕಟ್ಟೋ ಮೇಸ್ತ್ರಿಗೆ ಕೂಲಿ ಜಾಸ್ತಿ ಇರುತ್ತೆ, ಅವ್ರಿಗೆ ಜಾಸ್ತಿ ಅವ್ರ ಅವತ್ತಿನ ಡೈಲಿ ಒಂದು ಏನಂತೀವಿ ನೀವು, ಸಂಭಾವನೆ ಜಾಸ್ತಿ ಇರುತ್ತೆ. ಆದ್ರೆ ಅವ್ರು ಕೆಳಗಡೆ ಕೆಲಸ ಮಾಡತಕ್ಕಂಥವ್ರು ಅವ್ರಿಗೆ ಏನಪ್ಪಾ ಅಂದ್ರೆ ಸುಮ್ಮನೆ ಪುಟ್ಟಿ ಹೊತ್ಕೊಂಡು ಹೋಗೋದು, ಸಿಮೆಂಟಿಂಗ್ ಹಾಕೋದು, ಅವ್ರಿಗೆ ಕಡಿಮೆ ಇರುತ್ತೆ. ಯಾಕಂದ್ರೆ ಸ್ಕಿಲ್, ಅದು ಕಲಿಕೆ, ಅವ್ರು ಕಲ್ತಿರ್ತಾರೆ ಅದನ್ನ, ಆ ಕಲ್ತಿರೋದಕ್ಕೋಸ್ಕರ ಅವ್ರಿಗೆ ಬೆಲೆ ಜಾಸ್ತಿ. ಸೊ ಈ ಉದಾಹರಣೆ ಮೂಲಕ ನೀನ್ ಏನಾದ್ರೂ ಒಂದು ವಿಷಯವನ್ನ ಕಲ್ತ್ಕೊಂಡಿದ್ರೆ ಮುಂದೆ ಅದು ನಿನ್ನ ಜೀವನದಲ್ಲಿ ತುಂಬಾನೇ ನಿನಗೆ ಅಡ್ವಾಂಟೇಜಸ್ ಅನ್ನ ಕೊಡುತ್ತೆ. ಸೊ ಇಂತಹ ಉದಾಹರಣೆಗಳನ್ನ ನೀನು ಇಟ್ಕೊಂಡು ಅದನ್ನ ನೀನು ಎಕ್ಸೈಟ್ ಆಗಿ ಇದನ್ನ ಕಲ್ತ್ರೆ ನಾನು ಏನ್ ಬರುತ್ತೆ ಇದು ಅನ್ನೋ ಒಂದು ಎಕ್ಸೈಟ್ಮೆಂಟ್ ನಿಮಗೆ ಇರಬೇಕು. ಅದಕ್ಕಾಗಿ ನೀನು ದಿನದಲ್ಲಿ ಎಷ್ಟು ಗಂಟೆ ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತೀಯ ನೀನು, ಅದನ್ನ ನೀನು ನೋಡ್ಕೋಬೇಕು. ಈಗ ನೀನು ನಿನ್ನ ಕಲಿಕೆಯ ಒಂದು ಫಲವನ್ನ ನೋಡ್ಲಿಕ್ಕೆ ಎಷ್ಟು ಕಾತರನಾಗಿದೆಯಾ ಅನ್ನೋದ್ರ ಜೊತೆಗೆ ನೀನು ಆ ಒಂದು ರಿಸಲ್ಟ್ ಬೇಕಪ್ಪ ನಿನಗೆ ಅಂದ್ರೆ ನೀನು ಪ್ರತಿ ದಿವಸ ಎಷ್ಟು ಅವರು ನೀನು ಅದಕ್ಕೆ ಕೊಡ್ತಾ ಇದೀಯಾ ಅನ್ನೋದು ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀನು ಓದಿದ್ರೆ ನೀನು ಎಷ್ಟು ದುಡಿಬೋದು, ಎಷ್ಟು ಹಣ ಬರುತ್ತೆ ನಿನಗೆ ಓದಿದ್ರೆ? This is very important. ನೀನು ಸ್ಟಡಿ ಮಾಡಿದ್ರೆ ನಿನಗೆ ಇನ್ಕಮ್ ಎಷ್ಟು ಬರುತ್ತೆ, ಸ್ಟಡಿ ಮಾಡದೇ ಇದ್ರೆ ನೀನು ಎಷ್ಟು ಅರ್ನ್ ಮಾಡೋಕ್ಕೆ ಸಾಧ್ಯತೆ ಇದೆ ಜೀವನದಲ್ಲಿ. ಓಕೆ, ಈಗ ನೀನು ಓದಲು ಎಷ್ಟು ಹಣ ಖರ್ಚು ಮಾಡ್ತಾ ಇದೀಯಾ? It's most important thing. ಈಗ ಒಟ್ಟು ಟೋಟಲ್ ನೀನು ಎಷ್ಟು ಎಕ್ಸ್ಪೆಂಡಿಚರ್ ಮಾಡ್ತಿದ್ಯಾ ನೀನು ಓದ್ಲಿಕ್ಕೆ ಅನ್ನೋದು ಕೂಡ ಅತ್ಯಂತ ಮಹತ್ತರವಾದಂಥ ವಿಚಾರ ಆಗುತ್ತೆ. ಸೊ ಓದಲು ನಿನ್ನಲ್ಲಿ ಏನಾದರೂ ಪ್ಲಾನ್ಸ್ ಇದೆಯಾ, ಏನಾದರೂ ಯೋಜನೆಗಳಿದೆಯಾ? ಸೊ ಏನು ಯೋಜನೆ ಇದೆ, ಇದ್ರೆ ಏನದು, ಯಾವ ರೀತಿ ನೀನು ಓದ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ಯಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ನಿನ್ನಲ್ಲಿ ಏನಾದರೂ ಅಧ್ಯಯನ ಕ್ರಮಗಳಿದೆಯಾ? ಈ ಯಾಕೆ ಒಬ್ಬ ಸ್ಟೂಡೆಂಟು ಸಕ್ಸಸ್ ಆಗ್ತಾನೆ, ಉಳಿದ ಸ್ಟೂಡೆಂಟ್ಗಳು ಯಾಕೆ ಸಕ್ಸಸ್ ಆಗಲ್ಲ? Because ಅವರು ಒಂದು ಸಿಸ್ಟಮ್ಯಾಟಿಕ್ ವೇನಲ್ಲಿ ಓದ್ತಾ ಇರ್ತಾರೆ, ಅವರು ಅಧ್ಯಯನದ ವಿಧಗಳನ್ನ ಅರ್ಥ ಮಾಡ್ಕೊಂಡಿರ್ತಾರೆ, ಅವರು ಕ್ರಮಾನುಗತ ಅಧ್ಯಯನದ ವಿಧಾನಗಳನ್ನ ಅವರು ಅಳವಡಿಸ್ಕೊಂಡಿರ್ತಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕು. ಅದಕ್ಕೋಸ್ಕರ ಅವ್ರು ಸಕ್ಸಸ್ ಆಗ್ತಾರೆ. Okay, right. ಓದಿದರೆ ಏನಾಗುತ್ತದೆ, ಓದದೆ ಇದ್ರೆ ಏನಾಗುತ್ತದೆ? It's very important. ಆಯ್ತಪ್ಪ, ನೀವು ಓದು ಓದು ಅಂತೀರಾ, ಓದಿದ್ರೆ ಏನಾಗುತ್ತೆ, ಓದಿದ್ರೆ ಏನಾಗುತ್ತೆ ಅನ್ನೋದಾರು ನೀವು ತಿಳ್ಕೊಬೇಕು. ಅದನ್ನ ತಿಳ್ಕೊಂಡಿದ್ರೆ ನಿಮಗೆ ಓದ್ಲಿಕ್ಕೆ ನಿಮಗೆ ಒಂದು ಮೋಟಿವೇಶನ್ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ಕಾಣಬಹುದು. ರೈಟ್, ಈಗ ಇನ್ನೊಂದು ವಿಷಯ ನೋಡೋಣ. ಪಾಸ್ ಆದ್ರೆ ನಿನ್ನ ಸ್ಥಾನಮಾನ ಏನಪ್ಪಾ? ಮೊಟ್ಟ ಮೊದಲದಾಗಿ ನಿನ್ನ ಫ್ಯಾಮಿಲಿನಲ್ಲಿ ನೀನು ಒಳ್ಳೆ ಸ್ಕೋರ್ ಮಾಡಿದ್ರೆ ನಿನಗೆ ಎಷ್ಟು ಬೆಲೆ ಕೊಡ್ತಾರೆ? ಒಂದ್ ವೇಳೆ ನೀನು ಆವರೇಜ್ ಸ್ಕೋರ್ ಮಾಡಿದ್ರೆ ಎಷ್ಟು ಬೆಲೆ ಕೊಡ್ತಾರೆ? ಒಂದ್ ವೇಳೆ ನೀನು ಫೇಲ್ ಆದ್ರೆ ನಿನ್ನ ಮನೆಯಲ್ಲಿ, ನಿನ್ನ ಕುಟುಂಬದಲ್ಲಿ ನಿನಗೆ ಹೇಗೆ ಬೆಲೆ ಕೊಡ್ತಾರೆ ಅನ್ನೋದನ್ನ ನೀನು ಫಸ್ಟ್ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನೀನು ಕುತ್ಕೊಂಡು ಓದಕ್ಕೆ ನಿನಗೆ ಒಂದು ಮನಸ್ಸು ಬರುತ್ತೆ. ಚೆನ್ನಾಗಿ ಓದಿದ್ರೆ ನೀನು ಶ್ರೀಮಂತನಾಗಿ ಸುಖವಾಗಿ ಬಾಳಬಹುದೇ ಅಥವಾ ಇಲ್ವೇ ಅನ್ನೋದನ್ನ ನೀನು ಪರಾಮರ್ಶೆ ಮಾಡ್ಕೋಬೇಕು. ಆಯ್ತಪ್ಪ, ನೀವು ಓದು ಅಂತ ಹೇಳ್ತೀರಾ, ಚೆನ್ನಾಗಿ ಓದಿದ್ರೆ ಏನ್ ಬೆನಿಫಿಟ್, ನಾನು ಹೆಂಗೆ ಚೆನ್ನಾಗಿ ಇರ್ಬೋದು ಅನ್ನೋದನ್ನ ನೀನು ಒಂದ್ ದಿವಸ ಓದ್ರೂ ಪರವಾಗಿಲ್ಲ, ಇಡೀ ದಿವಸ ನೀನು ಅದಕ್ಕೆ ಕಳೆದ್ರೂ ಪರವಾಗಿಲ್ಲ, ಅದನ್ನ ನೀನು ತಿಳ್ಕೊಳ್ಳುವಂಥ ಪ್ರಯತ್ನ ನೀನು ಮಾಡಬೇಕು. ಆಮೇಲೆ ವಿದ್ಯಾರ್ಥಿಯಾಗಿ ನಿನ್ನ ಕರ್ತವ್ಯಗಳೇನು? What is your role and responsibility? ನಿನ್ನ ಜವಾಬ್ದಾರಿಗಳೇನು ಅನ್ನೋದನ್ನ ನೀನು ಅರ್ಥ ಮಾಡ್ಕೋಬೇಕು. ಒಬ್ಬ ಸ್ಟೂಡೆಂಟ್ ನನ್ನ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನ ನೀನು ಅರ್ಥ ಮಾಡ್ಕೋಬೇಕು. ನಿಮ್ಮ ಪೇರೆಂಟ್ಗೆ ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ. ಏನ್ ರೆಸ್ಪಾನ್ಸಿಬಿಲಿಟಿ ಇದೆ ನಿಮ್ಮ ಪೇರೆಂಟ್ಗೆ? ಅವರು ನಿಮ್ಮನ್ನ ಚೆನ್ನಾಗಿ ನಿಮಗೆ ಊಟ ಕೊಡಿಸ್ತಾರೆ, ನಿಮಗೆ ಬಟ್ಟೆ ಕೊಡಿಸ್ತಾರೆ, ನೀವು ಕೇಳ್ಕೇಳಿದ್ದೆಲ್ಲ ಕೊಡಿಸ್ತಾರೆ, ನಿಮಗೆ ಒಂದು ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾರಲ್ವಾ? ಅವರು ಹೇಗೆ ಅವ್ರ ಜವಾಬ್ದಾರಿ ನಿಭಾಯಿಸ್ತಾರೋ ಹಾಗೆ ನೀನು ಕೂಡ ನಿನ್ನ ಜವಾಬ್ದಾರಿಯನ್ನ ನಿಭಾಯಿಸಬೇಕು. ಅದು ನಿನ್ನ ಡ್ಯೂಟಿ ಅಂತ ತಿಳ್ಕೋಬೇಕು. ಓಕೆ, ನಿನ್ನ ಕುಟುಂಬಕ್ಕೆ, ಸಮಾಜಕ್ಕೆ ಮತ್ತೆ ನಿನ್ನ ಬಂಧು ಮಿತ್ರರಿಗೆ ನಿನ್ನ ಕೊಡುಗೆ ಏನು ಅನ್ನೋದನ್ನ ನೀನು ಪ್ರಶ್ನೆ ಮಾಡ್ಕೋಬೇಕು.
ಬೇರೆಯವ್ರು ನೀನು ಏನು ಕೊಟ್ಟರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀನು ಬೇರೆಯವ್ರಿಗೆ ಏನು ಕೊಡೋಕೆ ನೀನು ಎಲಿಜಿಬಲ್ ಆಗ್ತೀಯಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀನು ಬದುಕಿನಲ್ಲಿ ಅಥವಾ ಜೀವನದಲ್ಲಿ ಏನಾಗಬೇಕು ಅಂತ ನೀನು ಕನಸು ಕಂಡಿದ್ಯಾ, ಏನಾಗಬೇಕು ಅಂತ ನೀನು ಇಷ್ಟಪಟ್ಟಿದ್ಯಾ ಅಂತ ಅನ್ನೋದಾದ್ರೆ ಆ ಪ್ರಶ್ನೆ ನೀನು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ನೀನು ಓದ್ಲಿಕ್ಕೆ ನೀನು ಮನಸ್ಸು ಮಾಡ್ತೀಯಾ. ಆ ಮಹತ್ವಾಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕಪ್ಪ. ನಿನ್ನ ಮಹತ್ವಾಕಾಂಕ್ಷೆಗಳನ್ನ ನೀನು ಈಡೇರಿಸ್ಕೋಬೇಕಂದ್ರೆ ನೀನು ಎಷ್ಟು ಪ್ರತಿದಿನ ನೀನು ಎಷ್ಟು ಪ್ರಯತ್ನ ಮಾಡ್ತಾ ಇದೀಯ ಅನ್ನೋದನ್ನು ಕೂಡ ನೀನು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇವುಗಳು ನಿನ್ನ ಓದಿಗೆ ಪ್ರೇರೇಪಣೆ ಆಗುತ್ತೆ. ಸರ್, ಬುಕ್ ಹಿಡ್ಕೊಳಕ್ ಮನಸ್ಸೇ ಬರಲ್ಲ ಅಂತಂದ್ರೆ ನೀನು ಈ ಮೇಲಿನ ಎಲ್ಲ ಪ್ರಶ್ನೆಗಳನ್ನ ಹಾಕೊಂಡ್ರೆ ಖಂಡಿತವಾಗ್ಲೂ ನಿನಗೆ ಆ ಪುಸ್ತಕವನ್ನು ಹಿಡೀಲಿಕ್ಕೆ, ಆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ನಿನಗೆ ಖಂಡಿತವಾಗ್ಲೂ ಮನಸ್ಸು ಬರುತ್ತೆ. So this is one type of self motivation. ನೀನು ಯಾವಾಗಲೂ ನಿನಗೆ ಓದಕ್ಕೆ ಮೂಡ್ ಬರಲ್ಲ, ಮನಸ್ಸು ಬರಲ್ಲ, ಮರ್ತೋಗುತ್ತೆ ಅಂದ್ರೆ ಈ ಪ್ರಶ್ನೆಗಳನ್ನ ನೀನು ಹಾಕ್ಕೊಂತ ಹೋದ್ರೆ ಖಂಡಿತವಾಗ್ಲೂ ನಿನಗೆ ಸ್ಟಡಿ ಮಾಡೋಕ್ಕೆ ಒಂದು ಒಳ್ಳೆ ಒಂದು ಉತ್ಸಾಹ ಬರುತ್ತೆ ಅನ್ನೋದನ್ನ ನಾವು ಈ ಪಾಯಿಂಟ್ಸ್ ಇಂದ ಕಾಣ್ಬೋದು. ಓಕೆ, ಉಳಿದಿದ್ದನ್ನ ನಾನು ಸ್ಟಡಿ ಸ್ಕಿಲ್ಸ್ ಅನ್ನ ಮತ್ತೆ ಮೆಮೊರಿ ಸ್ಕಿಲ್ಸ್ ಅನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.